ನಾಳೆ ಬಸ್ ಸಂಚಾರ ಇರುತ್ತಾ? metro ಓಡುತ್ತಾ? ಎಂದಿನಂತೆ ಹೋಟೆಲ್ ಮಾರ್ಕೆಟ್ ಓಪನ್ ಆಗುತ್ತಾ? ಆಟೋ ರಸ್ತೆಗಿಳಿಯುತ್ತಾ? ಶಾಲಾ ಕಾಲೇಜ್ ಕಥೆ ಏನು? ವೀಕೆಂಡ್ ಶಾಪಿಂಗ್ಗೆ ಮಾಲ್ ಥಿಯೇಟರ್ ಇರುತ್ತಾ? ನಾಳೆ ಎಂದಿನಂತೆ ಓಡಾಡುತ್ತಾ K S R T C, B M T C bus? K S R T C, B M T C ಬಸ್ಗಳು ಎಂದಿನಂತೆ ಓಡಾಡುತ್ತೆ. ಯಾಕೆಂತಂದ್ರೆ ಅವರೇನು ಬೆಂಬಲವನ್ನ ಕೊಟ್ಟಿಲ್ಲ. ಆಟೋ ಚಾಲಕರ ಸಂಘ, ಕೆಲವು ಸಂಘಗಳು ಮಾತ್ರ ಇಲ್ಲಿ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. metro ಕೂಡ ಇಲ್ಲೇನು ಒಂದ್ ಕಡೆ ನಾವು ಬಂದ್ಗೆ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತೀವಿ ಅಂತ ಹೇಳಿಲ್ಲ. ಸೊ ಹಾಗಾಗಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಎಂದಿನಂತೆ metro ಸೌಲಭ್ಯಗಳು ಕೂಡ ಇರುತ್ತೆ. ಇನ್ ಕೇಸ್ ಜಾಸ್ತಿ ಮಾಡಿದ್ರು ಮಾಡ್ಬೋದು, ಯಾಕೆಂತಂದ್ರೆ ಆಟೋ ಇರಲ್ಲ, ಓಲಾ ಓಲಾ ಊಬರ್ ಕೂಡ ಇರೋದಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ವೈದ್ಯಕೀಯ ಸೇವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅನುಮಾನಗಳು ಇರೋದಿಲ್ಲ. ವೈದ್ಯಕೀಯ ಸೇವೆಗಳು ಕೂಡ ಪ್ರತಿಯೊಂದು ಕೂಡ ಲಭ್ಯ ಇರುತ್ತೆ. ಕನ್ನಡಪರ ಸಂಘಟನೆಗಳ ಒಕ್ಕೂಟ ಇನ್ನು ಬಂದ್ಗೆ ಬೆಂಬಲವನ್ನ ಕೂಡ ಯಾರೆಲ್ಲ ಕೊಟ್ಟಿದ್ದಾರೆ, ಏನಾಗ್ತಾ ಇದೆ, ಏನಾಗಬಹುದು ನಾಳೆ, ಏನಾಗಬಹುದು ಅಂತ.
ಕೂಡ ಪಬ್ಲಿಕ್ ಅಂತ ನೋಡೋದಾದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಅಂಡ್ ಬೇಕರಿಗಳು ಬಂದ್ಗೆ ಬೆಂಬಲವನ್ನು ಕೊಡೋ ಸಾಧ್ಯತೆಗಳಿದೆ. ಅಂಗಡಿ ಮಳಿಗೆಗಳ ಸಂಘಟನೆಗಳು, ಅದರ ಜೊತೆಗೆ ಇದೀಗ ಬೀದಿ ಬದಿ ವ್ಯಾಪಾರಿಗಳು, ಬಹುಶಃ ಅವರು ನೈತಿಕ ಬೆಂಬಲವನ್ನು ಅಷ್ಟೇ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಆಲ್ರೆಡಿ ಅವರು ಅದನ್ನ ಮಾತಾಡಿದ್ದಾರೆ, ನಾವು ಆಲ್ ಲಾಸಲ್ಲಿದ್ದೀವಿ, ಈಗ ಮತ್ತೆ ಬಂದ್ ಮಾಡಿಬಿಟ್ರೆ ಬರೆ ಹೇಳ್ದಂಗೆ ಆಗುತ್ತೆ ಅಂತ. B M T C, K S R T C ನೌಕರರ ಸಂಘ ಬೆಂಬಲ ಕೊಡುತ್ತಾ? ಬೆಂಗಳೂರು ಆಟೋ ಚಾಲಕರ ಸಂಘಟನೆಗಳು ಬೆಂಬಲವನ್ನ ಕೊಡುತ್ವಾ ಈ ಬಂದ್ಗೆ? ಇವೆಲ್ಲವೂ ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಓಲಾ ಊಬರ್ ಅಸೋಸಿಯೇಷನ್ ಬಂದ್ಗೆ ಬೆಂಬಲ ಕೊಡುತ್ವಾ? ಸಿನಿಮಾ ಥಿಯೇಟರ್ ಕ್ಲೋಸ್ ಆಗತ್ತಾ? ಕ್ಲೋಸ್ ಆದ್ರೆ ಬಂದ್ಗೆ ಬೆಂಬಲ ಕೊಟ್ಟಂತೆ, ಅಥವಾ ನೈತಿಕ ಬೆಂಬಲವನ್ನು ಅಷ್ಟೇ ಕೊಟ್ಟು ಸುಮ್ಮನಾಗ್ಬಿಡ್ತಾವ? ವಾಣಿಜ್ಯ ಮಂಡಳಿ, ಮಾಲ್, ಹೀಗೆ ಇವೆಲ್ಲವೂ ಕೂಡ ಈಗ ನೈತಿಕ ಬೆಂಬಲವನ್ನ ಕೊಟ್ವಿ ಅಂದ್ರೆ ಅರ್ಥ ಏನ್ ಗೊತ್ತಾ? ಸುಮ್ಮನೆ ನಿಮ್ ಬಂದ್ಗೆ ಸಪೋರ್ಟ್ ಇದೆ, ಬಟ್ ನಮ್ ಕೆಲಸ ಮಾಡಕ್ ಬಿಡಿ ಅಂತ. ಅಲ್ಲಿಗೆ ಬಂದ್ ಅರ್ಧಕ್ಕರ್ಧ ಫ್ಲಾಪ್ ಆಗುತ್ತೆ. ಖಾಸಗಿ ರಾಜ್ಯ ಬಸ್ ಮಾಲೀಕರ ಸಂಘ ನೈತಿಕ ಬೆಂಬಲವನ್ನಷ್ಟೇ ಕೊಡೋ ಸಾಧ್ಯತೆಗಳು ಇದ್ದಂಗೆ ಕಾಣಿಸ್ತಾ ಇದೆ. ಖಾಸಗಿ ಶಾಲಾ ವಾಹನಗಳ ಚಾಲಕರ ಯೂನಿಯನ್, ಆ ಅಂದ್ರೆ ಅದು ಸ್ಕೂಲ್ಗಳು ನಿರ್ಧಾರವನ್ನ ಮಾಡಬೇಕು ಈ ವಿಚಾರದಲ್ಲಿ. ಮಗದೊಂದ್ ಕಡೆ ಸಾರಿಗೆ ನೌಕರರ ಒಕ್ಕೂಟ almost B M T C, K S R T C ಬಸ್ಗಳು ರಸ್ತೆಗಿಳಿತು ಅಂದ್ರೆ ಬಂದ್ ಫ್ಲಾಪ್ ಅಂತ ಅರ್ಥ ಅಲ್ಲಿಗೆ. ಇನ್ನು ಸ್ಕೂಲ್ ಅಂತ ನೋಡಿದ್ರೆ ರಜೆ ಇರುತ್ತಾ? ಒಂದರಿಂದ ಮೂರನೇ ತರಗತಿಗೆ ನಲಿಕಲಿ ಮೌಲ್ಯಮಾಪನ ಎಕ್ಸಾಮ್ಗಳಿರುತ್ತವೆ. ನಾಲ್ಕನೇ ಮತ್ತು ಐದನೇ ತರಗತಿಗೆ ಗಣಿತ ವಿಚಾರಗಳ ವಿಷಯಗಳ ಪರೀಕ್ಷೆ ಇದೆ. ಸೊ ಎಕ್ಸಾಮ್ಗಳನ್ನೆಲ್ಲ ಪೋಸ್ಟ್ಪೋನ್ ಮಾಡ್ತಾರ. ಆರರಿಂದ ಎಂಟನೇ ತರಗತಿಗೆ ಗಣಿತ ವಿಚಾರಗಳ ಎಕ್ಸಾಮ್ ಇದೆ, ಅಂದ್ರೆ ಮ್ಯಾಥ್ಸ್ ಎಕ್ಸಾಮ್ ಇದೆ. ಸೊ ಸ್ಕೂಲಿಂದ ಹಿಡಿದು ಕಾಲೇಜ್ ತನಕ ಈಗ ಟೆಂತ್ಗೆ ಎಕ್ಸಾಮ್ ಬೇರೆ ಇವತ್ತಿಂದ ಆರಂಭ ಆಗ್ತಾ ಇದೆ. ಇನ್ನು ಪ್ರೈವೇಟ್ ಸ್ಕೂಲ್ ಅಂತ ತಗೊಂಡ್ ತಗೊಳ್ಳೋದಾದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ. ಹೀಗಿರುವಾಗ ಅವರೆಲ್ಲ ರಿಸ್ಕ್ ತಗೊಂಡು ಬಂದ್ಗೆ ಬೆಂಬಲ ಕೊಡ್ತೀವಿ ನಾವು, ರಜೆ ಕೊಡ್ತೀವಿ ಮಕ್ಕಳಿಗೆ ಅಂತ ಹೇಳ್ತಾರ. ಬಟ್ ಅಡಕತ್ತಿಯಲ್ಲಿ ಸಿಗಾಕೊಂಡಿರೋದು ಯಾರು ಅಂದ್ರೆ ಪೋಷಕರು ಮತ್ತೆ ವಿದ್ಯಾರ್ಥಿಗಳು. ರಜೆನಾ ಎಕ್ಸಾಮ್ಗೆ ಹೋಗ್ಬೇಕಾ ಅನ್ನುವಂತಹ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಸೊ ಇನ್ನೂ ಕೂಡ ಇಂತಿಂಥವರೇ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಇವತ್ತು ಗೊತ್ತಾಗುತ್ತೆ. ಇವತ್ತು ಮತ್ತೊಂದು ಮೀಟಿಂಗ್ ಮಾಡ್ತಾರೆ, ಫೈನಲ್ ಹಂತದ ಮೀಟಿಂಗ್ನ.